Dakshina Kannada ಜಿಲ್ಲೆ ಅಂತ ಹೇಳಿದ್ರೆ ದೇವಾಲಯಗಳ ನಾಡು. ಇಲ್ಲಿ ಬೇರೆ ಬೇರೆ ದೇವಾಲಯಗಳು ನೆಲೆ ನಿಂತಿದೆ. ಭಕ್ತರನ್ನ ಆ ಭಕ್ತರು ಇಲ್ಲಿ ಆರಾಧನೆ ಮಾಡುವಂತ ಕೆಲಸಗಳು ಆಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿ ಸೌತಡ್ಕ ಶ್ರೀ ಮಹಾಗಣಪತಿ ದೇವಸ್ಥಾನ ಇದೆ. ಅತ್ಯಂತ ಪ್ರಸಿದ್ಧ ದೇವಸ್ಥಾನ ಈ ಭಾಗದಲ್ಲಿ. ಕರ್ನಾಟಕದ ಬೇರೆ ಬೇರೆ ಭಾಗಗಳಿಂದ ಇಲ್ಲಿಗೆ ಭಕ್ತರು ಬರ್ತಾರೆ, ಪೂಜೆಯನ್ನ ಮಾಡ್ತಾರೆ, ಕಾಣಿಕೆಯನ್ನ ಹಾಕ್ತಾರೆ. ಪ್ರತಿ ತಿಂಗಳು ಈ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಿರೋದು. ಪ್ರತಿ ತಿಂಗಳು ಮುಜರಾಯಿ ಇಲಾಖೆಯ ನೇತೃತ್ವದಲ್ಲಿ ಮತ್ತು ರಾಷ್ಟ್ರೀಕೃತ ಬ್ಯಾಂಕ್ನ ನೇತೃತ್ವದಲ್ಲಿ ಮತ್ತು ವ್ಯವಸ್ಥಾಪನಾ ಸಮಿತಿ, ಸೌತಡ್ಕ ವ್ಯವಸ್ಥಾಪನಾ ಸಮಿತಿ ಏನಿದೆ ಆ ವ್ಯವಸ್ಥಾಪನಾ ಸಮಿತಿಯ ವತಿಯಿಂದ, ಅಂದ್ರೆ ಈ ಮೂರು ಜನ ಸೇರ್ಕೊಂಡು, ಒಟ್ಟು ಇಲ್ಲಿನ ಸಿಬ್ಬಂದಿಗಳೆಲ್ಲ ಸೇರ್ಕೊಂಡು ಈ ಒಂದು ಕಾಣಿಕೆ ಡಬ್ಬ ಏನಿದೆ, ಪ್ರತಿ ತಿಂಗಳು ಕಾಣಿಕೆ ಡಬ್ಬ ಲೆಕ್ಕಾಚಾರ ನಡೆಯುತ್ತೆ. ಲೆಕ್ಕಾಚಾರ ನಂತರ ಏನಾಗುತ್ತೆ ಅಂತ, ಲೆಕ್ಕಾಚಾರ ನಡೆದ ನಂತರ ಈ ರಾಷ್ಟ್ರೀಕೃತ ಬ್ಯಾಂಕ್ ನಲ್ಲಿ ಈ ಹಣ ಮೊತ್ತ ಜಮೆ ಆಗುತ್ತೆ. ಆದ್ರೆ ಈ ಲೆಕ್ಕಾಚಾರ ಆಗುವಂತ ಸಂದರ್ಭದಲ್ಲಿ ಇಲ್ಲೊಂದು ಅಕ್ರಮ ನಡೆದಿದೆ, ಅವ್ಯವಹಾರ ನಡೆದಿದೆ ಅನ್ನುವಂತ ಆರೋಪವನ್ನ ವ್ಯವಸ್ಥಾಪನಾ ಸಮಿತಿ ಮಾಡ್ತಾ ಇದೆ. ವ್ಯವಸ್ಥಾಪನಾ ಸಮಿತಿ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಈ ಕಾಣಿಕೆ ಡಬ್ಬದಲ್ಲಿರುವಂತಹ ಮೊತ್ತ ಏನಿದೆ ಆ ಲೆಕ್ಕಾಚಾರ ಮಾಡುವಂತ ಸಂದರ್ಭದಲ್ಲಿ ರಾಷ್ಟ್ರೀಕೃತ ಬ್ಯಾಂಕಿನ ಸಿಬ್ಬಂದಿಗಳು ಅಕ್ರಮ ಎಸಗಿದ್ದಾರೆ, ಇಲ್ಲಿ ಅವ್ಯವಹಾರ ಮಾಡಿದ್ದಾರೆ ಅನ್ನುವಂತ ಆರೋಪವನ್ನ ಮಾಡಿದ್ದಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಅದರಲ್ಲೂ ಆ ನೂರು ರೂಪಾಯಿ ಮೊತ್ತದ ಒಂದು ನೂರು ರೂಪಾಯಿ ಮುಖಬೆಲೆಯ ನೋಟುಗಳಿದ್ರೆ ಸಾವಿರ ರೂಪಾಯಿ ಇದ್ರೆ ಸಾವಿರದ ಮುನ್ನೂರು ರೂಪಾಯಿ ಇಟ್ಟು ಸಾವಿರ ರೂಪಾಯಿಯ ಲೆಕ್ಕ ಇಲ್ಲಿ ಕೊಡೋದು ಅನ್ನುವಂಥದ್ದು ಇವರ ಆರೋಪ ಆಗಿದೆ. ಈಗ ಸಾವಿರ ರೂಪಾಯಿಯ ಆ ಎರಡ್ ಸಾವಿರ ರೂಪಾಯಿ ನೋಟ್ ಇದ್ರೆ ಅಥವಾ ಆ ಐನೂರು ರೂಪಾಯಿ ನೋಟ್ ಇದೆ ಅಂತ ಅನ್ಕೊಳ್ಳಿ. ಐನೂರು ರೂಪಾಯಿ ನೋಟ್ ಇದ್ರೆ ಒಂದು ಐನೂರು ರೂಪಾಯಿ ನೋಟ್ ಇದ್ರೆ ಹತ್ತು ಸಾವಿರ ಇದ್ರೆ ಅದರಲ್ಲಿ ಹೆಚ್ಚಿನ ನೋಟುಗಳು ಇಡೋದು. ಹತ್ತು ಸಾವಿರದ ಹತ್ತು ಸಾವಿರದ ಹತ್ತು ಹನ್ನೊಂದು ಸಾವಿರ ಹನ್ನೆರಡು ಸಾವಿರ ಹದಿಮೂರು ಸಾವಿರ ರೂಪಾಯಿ ಇಟ್ಟು ಹತ್ತು ಸಾವಿರದ ಲೆಕ್ಕಾಚಾರಗಳನ್ನ ಬ್ಯಾಂಕಿನಲ್ಲಿ ನೀಡೋದು ಅನ್ನುವಂಥದ್ದು ಅನ್ನುವಂಥ ಆರೋಪ ಇದೆ. ಇದರಿಂದಾಗಿ ದೇವಸ್ಥಾನದ ಏನಿದೆ, ದೇವಸ್ಥಾನಕ್ಕೆ ಬರುವಂತಹ ನಿಧಿ ಏನಿದೆ ಅಥವಾ ದೇವಸ್ಥಾನಕ್ಕೆ ಬರುವಂತಹ ಆದಾಯ ಏನಿದೆ ಅದಕ್ಕೆ ಮೋಸ ಆಗ್ತಾ ಇದೆ, ಆದಾಯಕ್ಕೆ ಸಮಸ್ಯೆ ಆಗ್ತಾ ಇದೆ ಅನ್ನುವಂತ ಆರೋಪವನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ರೀತಿ ತಿಂಗಳು ತಿಂಗಳು ಮಾಡ್ತಾ ಹೋದ್ರೆ, ಈ ಹಿಂದೆ ಕೂಡ ಆ ವ್ಯಕ್ತಿ ಹತ್ತು ವರ್ಷಗಳಿಂದ ಈ ಒಂದು ಲೆಕ್ಕಾಚಾರದಲ್ಲಿದ್ರು, ಈ ರೀತಿ ಮೋಸ ಮಾಡ್ತಾ ಇದ್ರೆ ಸುಮಾರು ಲಕ್ಷ ಗಟ್ಟಲೆ ಅವ್ಯವಹಾರನ ಮಾಡಿದ್ದಾರೆ ಅನ್ನುವಂತ ಆರೋಪವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಇದರ ಬಗ್ಗೆ ವ್ಯವಸ್ಥಾಪನಾ ಸಮಿತಿ ಏನ್ ಹೇಳ್ತಾ ಇದೆ, ಅದ್ರ ಜೊತೆಗೆ ಇಲ್ಲಿನ ಸಿಬ್ಬಂದಿಗಳು ಏನ್ ಹೇಳ್ತಾರೆ, ಅದರ ಜೊತೆಗೆ ರಾಷ್ಟ್ರೀಕೃತ ಬ್ಯಾಂಕ್ ಏನ್ ಹೇಳುತ್ತೆ ಅನ್ನುವಂಥದ್ದನ್ನ ನೋಡ್ಕೊಳ್ಳೋಣ, ನೋಡ್ಕೊಂಡು ಕೇಳ್ಕೊಂಡು ಬರೋಣ. ಅದಕ್ಕೋಸ್ಕರ ನಾವಿಲ್ಲಿ ಬಂದಿದ್ದೀವಿ, ಯಾವ ರೀತಿಯ ಪ್ರತಿಕ್ರಿಯೆ ಅವರು ನೀಡ್ತಾರೆ ಅನ್ನುವಂಥದ್ದು ನೋಡೋಣ. ಶ್ರೀ ಸೌತಡ್ಕ ದೇವಸ್ಥಾನದ ಹುಂಡಿಯ ಹಣ ಎಣಿಕೆ ಏನಿದೆ, ಆ ಹಣ ಎಣಿಕೆಗೆ ಸಂಬಂಧಪಟ್ಟಂತೆ ಅದರಲ್ಲಿ ಆಗಿರುವಂತಹ ಅಕ್ರಮದ ಬಗ್ಗೆ ಮಾತಾಡ್ಲಿಕ್ಕೆ ನಮ್ಗೆ ನಮ್ ಜೊತೆಗೆ ಸೌತಡ್ಕ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿರುವಂತಹ ಸುಬ್ರಹ್ಮಣ್ಯ ಶಬರಾಯರಿದ್ದಾರೆ. ಸರ್ ನಮಸ್ತೆ. ಸರ್, ಏನಾಗಿದೆ ಅಂದ್ರೆ ಯಾವ ರೀತಿ ಅದು ಲೆಕ್ಕ ಒಂದು ರೀತಿಯ ಅವ್ಯವಹಾರ ನಡೆದಿರುವಂತದ್ದು ಲೆಕ್ಕದಲ್ಲಿ?
ದೇವಸ್ಥಾನದ ಹುಂಡಿಯನ್ನ ಪ್ರತಿ ತಿಂಗಳು ತಿಂಗಳು ಆ ಡಿ ನಮ್ಮ ಜಿಲ್ಲಾಧಿಕಾರಿ ಕಚೇರಿಯ ಒಬ್ಬರು ಪ್ರತಿನಿಧಿ, ದೇವಸ್ಥಾನದ ಆಡಳಿತಾಧಿಕಾರಿ ಮತ್ತು ಬ್ಯಾಂಕಿನ ಸ್ಥಳೀಯ ಕೆನರಾ ಬ್ಯಾಂಕಿನ ಎರಡು ಸಿಬ್ಬಂದಿಗಳು ಇದ್ದು ಸುಮಾರು ನಲವತ್ತೈದು ಜನ ದೇವಳದ ಭಕ್ತರ ಸಹಕಾರದಲ್ಲಿ ಹಾಗೂ ದೇವಸ್ಥಾನದ ಸಿಬ್ಬಂದಿ ವರ್ಗದ ಸಹಕಾರದಲ್ಲಿ ಪ್ರತಿ ತಿಂಗಳು ತಿಂಗಳು ಎಣಿಕೆ ನಡೀತಾ ಇದೆ. ನಿನ್ನೆ ನಾವು ಆಡಳಿತಕ್ಕೆ ಬಂದ ಹೊಸ ವ್ಯವಸ್ಥಾಪನಾ ಸಮಿತಿಯ ಪ್ರಥಮ ಹಣ ಎಣಿಕೆಯ ಕಾರ್ಯಕ್ರಮ ಸುಮಾರು ಹತ್ತು ಗಂಟೆಯಿಂದ ನಾವು ಎಲ್ಲರೂ ಸೇರಿದ್ದೆವು. ದೇವಸ್ಥಾನದ ಸಿಬ್ಬಂದಿಯವರು ದೇವಸ್ಥಾನದ ಸಿಬ್ಬಂದಿಯವರು ಇದ್ದು ಹಣವನ್ನ ಎಣಿಕೆ ಮಾಡ್ತಾ ಇದ್ದೆವು. ಅಲ್ಲಿ ಬಾಕಿ ಇರುವಂತ ಎಲ್ಲರೂ ಕೂಡ ನೂರು ಐವತ್ತು ಇಪ್ಪತ್ತರ ಹತ್ತರ ನೋಟುಗಳನ್ನ ಅಟ್ಟಿ ಅದನ್ನು ಡಿನಾಮಿನೇಷನ್ ವೈಸ್ ಅಟ್ಟಿ ಹಿಡಿಯುವಂತಹ ಕೆಲಸ ಮಾಡ್ತಾ ಇದ್ರು. ಅದನ್ನು ಮತ್ತೆ ಬ್ಯಾಂಕಿನ ಸಿಬ್ಬಂದಿಗಳು ಎಣಿಕೆ ಮಾಡಿ ನೂರರ ಬಂಡ್ಗೆ ರಬ್ಬರ್ ಬ್ಯಾಂಡ್ ಹಾಕಿ ಅದನ್ನು ಮತ್ತೆ ಹತ್ತರ ಬಂಡ್ಲು ಮಾಡಿ ದೇವಸ್ಥಾನದ ಲೆಕ್ಕಕ್ಕೆ ಜಮೆ ತಗೊಂಡು ಬ್ಯಾಂಕಿನವರು ಅದೇ ದಿವಸ ಎಷ್ಟು ಹಣ ಇತ್ತು ಅದಕ್ಕೆ ದೇವ ಬ್ಯಾಂಕಿನ ಅಧಿಕೃತ ರಸೀದಿಯನ್ನ ಕೊಟ್ಟು ಸೀಲ್ ಹಾಕಿದ ಅಧಿಕೃತ ರಸೀದಿ ಇಷ್ಟು ಹಣ ಬ್ಯಾಂಕಿಗೆ ಜಮೆ ಬಂತು ಅಂತ ಹೇಳುವಂತ ರಸೀದಿಯನ್ನ ಕೊಟ್ಟು ಅವರು ಹಿಡ್ಕೊಂಡು ಹೋಗುದು. ಎರಡೆರಡು ಸ ಲೆಕ್ಕ ಸಲ ಲೆಕ್ಕ ಮಾಡುದು, ಈಗ ದೇವಸ್ಥಾನದ ಸಿಬ್ಬಂದಿ ಲೆಕ್ಕ ಮಾಡುದು, ಪುನಃ ಅಷ್ಟು ಉಂಟಾ ಅಂತ ಹೇಳಿ ಬ್ಯಾಂಕಿನವರು ಲೆಕ್ಕ ಮಾಡಕ್ಕೆ ತುಂಬಾ ಸಮಯ ಹೋಗ್ತದೆ ಅಂತ ಹೇಳುವ ದೃಷ್ಟಿಯಲ್ಲಿ ಆ ಅವರು ಬ್ಯಾಂಕಿನವರೇ ಎಣಿಕೆ ಮಾಡಿದ್ದನ್ನು ದೇವಳದವರು ಒಪ್ತಿದ್ರು. ನಿನ್ನೆ ದಿವಸ ಹಾಗೆ ಎಣಿಕೆ ಮಾಡಿ ಬ್ಯಾಂಕಿನವರು ನೂರು ನೂರರ ದುಡ್ಡು ಉಂಟು ಅಂತ ಹೇಳಿ ನೂರರ ಐನೂರರ ಇಪ್ಪತ್ತರ ಐವತ್ತರ ಎಲ್ಲ ಕಟ್ಟು ಅಲ್ಲಿ ಒಂದು ಕಡೆ ಅಟ್ಟಿ ಕಟ್ಟಿದ್ರು. ನಾನು ಅದನ್ನ ಪರಿಶೀಲನೆ ಮಾಡುವ ದೃಷ್ಟಿಯಲ್ಲಿ ಒಂದು ನೂರರ ಬಂಡಲನ್ನು ತೆಗೆದು ಎಣಿಕೆ ಮಾಡುವಾಗ ಅದರಲ್ಲಿ ಸುಮಾರು ಎಂಟು ನೋಟು ನೂರರದ್ದು ಜಾಸ್ತಿ ಇತ್ತು. ಐನೂರರ ನೋಟು ತೆಗೆದೆ ಅದರಲ್ಲಿ ನಾಲ್ಕು ನೋಟು ಜಾಸ್ತಿ ಇತ್ತು. ಪುನೊಂದು ಐನೂರರ ನೋಟು ತೆಗೆದೆ ಅದರಲ್ಲಿ ನಾಲ್ಕು ನೋಟು ಜಾಸ್ತಿ ಇತ್ತು. ಹಾಗೆ ನನಗೆ ಸಂಶಯ ಬಂದು ನಾನು ದೇವಸ್ಥಾನದ ಎಲ್ಲ ಸ್ಟಾಫನ್ನು ಬರ್ಲಿಕ್ಕೆ ಹೇಳಿ ಅವರು ನೂರರ ಬಂಡ್ಲು ಅಂತ ಹೇಳಿ ಲೆಕ್ಕ ಮಾಡಿದ ನೋಟನ್ನ ಮರು ಎಣಿಕೆಗೆ ಹೇಳಿದೆ. ಹಾಗೆ ಲೆಕ್ಕ ಮಾಡುವಾಗ ನಮಗೆ ಎಲ್ಲ ನೋಟಿನ ಬಂಡ್ಲಲ್ಲಿ ಎಂಟರಿಂದ ಒಂದು ಹದಿನೈದು ನೋಟಿನವರೆಗೆ ಜಾಸ್ತಿ ಸಿಕ್ಕಿತ್ತು. ಸುಮಾರು ನಿನ್ನೆ ಹದಿನಾರು ಲಕ್ಷದವರೆಗೆ ನೋಟಿತ್ತು. ಒಂದು ಐವತ್ತು ಸಾವಿರ ರೂಪಾಯಿ ಹೆಚ್ಚುವರಿ ಅವರು ಇದರಲ್ಲಿ ಸೇರಿಸಿದ್ರು ಅಂತ ಹೇಳಿ ನನಗೆ ಮೇಲ್ನೋಟಕ್ಕೆ ಕಂಡು ಬಂದಿದೆ.
ಅಂದ್ರೆ ಈಗ ಇದ್ರ ಅಕ್ರಮ ನಡೆದಿರೋದು ನಿಮಗೆ ಅನಿಸ್ತಾ ಇದೆ? ಎಲ್ಲ ಲೆಕ್ಕ.
ಮೇಲ್ನೋಟಕ್ಕೆ ಸರಿ, ಯಾಕಂತ ಹೇಳಿದ್ರೆ ನೂರು ಅಂತ ಹೇಳಿ ಅವರು ಎಣಿಸಿದ ಬಂಡ್ಲಲ್ಲಿ ಎಂಟು ಹತ್ತು ಜಾಸ್ತಿ ಇರುವುದು ಅಂತ ಹೇಳಿದ್ರೆ ಅದು ಅಕ್ರಮವೇ.
ಹಾ.
ಅದನ್ನು ಮರು ಎಣಿಕೆ ಮಾಡುವಂತ ಕ್ರಮ ಇಲ್ಲ. ಯಾಕಂತ ಹೇಳಿದ್ರೆ ನಾವು ಲೆಕ್ಕ ಮಾಡಿದ್ದನ್ನು ಬ್ಯಾಂಕಿನವರು ಪುನಃ ಲೆಕ್ಕ ಮಾಡಿ ಆವತ್ತೇ ಕೊಂಡೋಗ್ಬೇಕು, ಅದು ಸಮಯ ವಿಪರೀತ ಆಗ್ತದೆ. ಹೆಚ್ಚು ಕಮ್ಮಿ ತಿಂಗಳಿಗೆ ಒಂದು ಮೂವತ್ತು ಲಕ್ಷದವರೆಗೆ ಅಮೌಂಟ್ ಇರ್ತದೆ. ನಿನ್ನೆ ನಾವು ಅಷ್ಟು ಡಬ್ಬಿ ಓಪನ್ ಮಾಡ್ಲಿಲ್ಲ, ಎಲ್ಲ ಓಪನ್ ಮಾಡ್ಲಿಲ್ಲ. ಯಾಕಂತ ಹೇಳಿದ್ರೆ ವಿಪರೀತ ಮಳೆಯಿಂದಾಗಿ ಅದು ನೋಟು ಪಸೆ ಬಂದಿತ್ತು. ಹಾಗಾಗಿ ಅದನ್ನು ಎಲ್ಲ ಡಬ್ಬಿಯನ್ನು ಓಪನ್ ಮಾಡ್ಲಿಲ್ಲ.
ಆದ್ರೆ ಒಂದು ಅಂದಾಜು ಎಷ್ಟು ಮೊತ್ತ ಈಗ ಎಕ್ಸ್ಟ್ರಾ ಬಂದಿರ್ಬೋದು ಅಲ್ಲೇ?
ನಿನ್ನೆ ಇದರಲ್ಲಿ ಒಂದು ಐವತ್ತು ಸಾವಿರದವರೆಗೆ.
ಐವತ್ತೈದು ಸಾವಿರದ.
ಹೌದು,
ಪ್ರತಿ ತಿಂಗಳು ಇದೇ ರೀತಿ ಮೋಸ ಆಗುತ್ತೆ ಅಂತ ಅನಿಸ್ತಾ ಇದೆ.
ಆ ಮೋಸ ಆಗ್ತದೆ. ಯಾವಾಗ್ಲೂ ನೋಟು ಜಾಸ್ತಿ ಇರ್ತದೆ, ಮೂವತ್ತು ಲಕ್ಷದ ಹತ್ತಿರ ಹತ್ತಿರ ಇರ್ತದೆ. ಈಗ ನಿನ್ನೆ ಹದಿನಾರು ಲಕ್ಷ ಇದ್ದದ್ದು, ಅದರಲ್ಲೇ ಅವ ಐವತ್ತು ಸಾವಿರದವರೆಗೆ ಅಂತ ಹೇಳಿದ್ರೆ ಇನ್ನು ಎಷ್ಟು ಮಾಡಿದ್ರೆ ಇನ್ನು ಪೊಲೀಸ್ ತನಿಖೆಯಿಂದಲೇ ಗೊತ್ತಾಗ್ಬೇಕಷ್ಟೇ. ನಾನು ಈ ಬಗ್ಗೆ ಇವತ್ತು ಕಂಪ್ಲೇಂಟ್ ಕೊಡ್ಲಿಕ್ಕೆ dharmasthalakಕೆ ಬಂದಿದ್ದೇನೆ. ಅವರು ಅದನ್ನು ವಕೀಲರಲ್ಲಿ ಮಾತಾಡಿ ಕಾನೂನು ರೀತಿಯ ನೀವು ಕಂಪ್ಲೇಂಟ್ ಕೊಡಿ, ಇಲ್ಲದ್ರೆ ನೀವು ಬರ್ದಾಗೆ ಎಫ್ ಐ ಆರ್ ಮಾಡ್ಲಿಕ್ಕೆ ಆಗುದಿಲ್ಲ ಹೇಳಿದರು. ನಾನು ಯಾರದ್ದು ಹೆಸರು ಎಲ್ಲ ಮೆನ್ಷನ್ ಮಾಡಿರ್ಲಿಲ್ಲ. ಆದ್ರೆ ಅವರು ನಿಖರವಾಗಿ ನೂರರ ಬಂಡಲಲ್ಲಿ ಎಷ್ಟು ಕಡಿಮೆ ಇತ್ತು, ಇದರಲ್ಲಿ ಐವತ್ತರಲ್ಲಿ ಎಷ್ಟು ಕಡಿಮೆ ಇತ್ತು, ಆ ರೀತಿಯಾದ ದಾಖಲೆ ಕೊಡಿ ಅಂತ ಹೇಳಿ ಕೇಳಿದರು. ಹಾಗೆ ಇನ್ನು ವಕೀಲರಲ್ಲಿ ಕನ್ಸಲ್ಟ್ ಮಾಡಿ ಪುನಃ ಈಗ ಕೊಡ್ತೇವೆ.
ಈಗ ರಾಷ್ಟ್ರೀಕೃತ ಬ್ಯಾಂಕ್ನ ಸಿಬ್ಬಂದಿಗಳು ಅಂತ ಹೇಳಿದ್ರೆ ಯಾರಾದ್ರೂ ಪರ್ಟಿಕ್ಯುಲರ್ ಆಗಿ ಬರ್ತಾ ಇರುವವರ ಹೇಗೆ, ಅದು ಯಾರಾದ್ರೂ ಹೆಸರು ಹೇಳ್ಬೋದಾ?
ಸ್ಥಳೀಯ ಒಬ್ರು ಅಟೆಂಡರ್ ತುಂಬಾ ವರ್ಷದಿಂದ ಅವರೇ ಬರುದು. ಒಂದು ಬ್ಯಾಂಕಿಂದ ಆಫೀಸರ್ ಲೆವೆಲ್ ಅಲ್ಲಿ ಬರ್ತಾರೆ, ಕ್ಯಾಶಿಯರ್ ಅಥವಾ ಅಸಿಸ್ಟೆಂಟ್ ಮ್ಯಾನೇಜರ್ ಯಾರಾದ್ರೂ ಬರ್ತಿದ್ರು. ನಿನ್ನೆ ಕ್ಯಾಶಿಯರ್ ಅವರು ಬಂದಿದ್ರು, ಅವರು ಆಫೀಸರ ಅಲ್ಲ ಗುಮಾಸ್ತರ ಅಂತ ಹೇಳಿ ನನಗೆ ಗೊತ್ತಿಲ್ಲ ಅಂತ ಒಬ್ರು ಅವರಿದ್ರು.
ಅಂದ್ರೆ ಇಡೀ ಬ್ಯಾಂಕಿಂದಲೇ ಮೋಸ ಆಗಿರುವಂತ ಸಾಧ್ಯತೆ ಸಿಬ್ಬಂದಿ
ಇದು ನೂರಕ್ಕೆ ನೂರು ಬ್ಯಾಂಕಿನ ಸಿಬ್ಬಂದಿಯಿಂದ. ಇನ್ನು ಅದರಲ್ಲಿ ಯಾರೆಲ್ಲ ಶಾಮಿ ಬ್ಯಾಂಕಿನವರ ಪಾತ್ರ ಉಂಟಾ ಏನು ಅಂತ ಹೇಳಿ ತನಿಖೆಯಿಂದಷ್ಟೇ ಗೊತ್ತಾಗುವ ಅಷ್ಟೇ.
ಸರಿಯಾದ ರೀತಿ ತನಿಖೆ ಆಗ್ಬೇಕು.
ಹಾ, ತನಿಖೆಯಿಂದ ಸರಿ.
ಕೇಳಿದ್ರಲ್ವಾ, ಇದು ಸೌತಡ್ಕ ಮಹಾಗಣಪತಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಏನಿದೆ ಅದರ ಅಧ್ಯಕ್ಷರು ಸುಬ್ರಹ್ಮಣ್ಯ ಶಬರಾಯರವರು ಮಾತನಾಡಿರೋದು. ಅದರ ಜೊತೆಗೆ ನಾವೀಗ ಕೊಕ್ಕಡದ ಬಳಿ ಇದ್ದೇವೆ. ಕೊಕ್ಕಡ ಪೇಟೆಯಲ್ಲಿರುವಂತಹ ರಾಷ್ಟ್ರೀಕೃತ ಬ್ಯಾಂಕ್, ಇದೇ ಬ್ಯಾಂಕ್ನಿಂದ ಆ ಹುಂಡಿ ಏನಿದೆ ಅಥವಾ ಕಾಣಿಕೆ ಡಬ್ಬ ಏನಿದೆ, ಆ ಕಾಣಿಕೆ ಡಬ್ಬೆಯ ಎಣಿಕೆಯನ್ನ ಮಾಡ್ತಾ ಇದ್ರು. ಮತ್ತು ಅವರ ಅದರದೇ ಆ ಬ್ಯಾಂಕ್ನ ಸಿಬ್ಬಂದಿಗಳು ಮಾಡಿರುವಂತಹ ಒಂದು ಅಕ್ರಮ ಅನ್ನುವಂಥದ್ದು ವ್ಯವಸ್ಥಾಪನಾ ಸಮಿತಿಯ ಆರೋಪ ಆಗಿದೆ. ನಾವೀಗ ಬ್ಯಾಂಕ್ ಮುಂದೆ ನಿಂತಿದ್ದೇವೆ. ಬ್ಯಾಂಕ್ನ ಮ್ಯಾನೇಜರ್ ಮ್ಯಾನೇಜರ್ ಹತ್ರನೂ ಕೂಡ ಮಾತಾಡುವಂತ ಪ್ರಯತ್ನವನ್ನು ಮಾಡಿದ್ವಿ. ವ್ಯವಸ್ಥಾಪನಾ ಈ ವ್ಯವಸ್ಥಾಪಕರು ಏನಿದ್ರೆ ಅವ್ರ ಹತ್ರ ಮಾತಾಡುವಂತ ಪ್ರಯತ್ನವನ್ನು ಮಾಡಿದ್ವಿ. ಅವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಇದು ನಮ್ಮಲ್ಲಿಲ್ಲ, ನಾವು ಅದಕ್ಕೆ ಮೀಡಿಯಾಗಳಿಗೆ ಅಥವಾ ಮಧ್ಯ ಮಾಧ್ಯಮಗಳಿಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡಲಿಕ್ಕೆ ಸಾಧ್ಯ ಇಲ್ಲ. ಪುತ್ತೂರಿನ ಏನಿದೆ ರೀಜನಲ್ ಹೆಡ್ ಆಫೀಸ್ ಏನಿದೆ ಅದರಿಂದ ಮಾತ್ರ ಮಾತಾಡ್ಲಿಕ್ಕೆ ಸಾಧ್ಯ. ಹಾಗಾಗಿ ನಾವು ಅವರ ನಂಬರ್ ಅನ್ನು ತೆಗೆದುಕೊಂಡ್ವಿ, ಅವ್ರ ಜೊತೆಗೂ ಕೂಡ ನಾವು ಮಾತನಾಡಿದ್ವಿ. ಅವ್ರು ಏನ್ ಹೇಳ್ತಾ ಇದಾರೆ ಅಂತ ಹೇಳಿದ್ರೆ, ನಮ್ಮ ಬ್ಯಾಂಕ್ನ ಸಿಬ್ಬಂದಿಗಳಾಗಿರ್ಬೋದು ಅಥವಾ ಅಲ್ಲಿ ಬೇರೆ ಬೇರೆ ಈಗ ಮುಜರಾಯಿ ಇಲಾಖೆಯ ಸಿಬ್ಬಂದಿಗಳಿದ್ರು, ದೇವಸ್ಥಾನ ಸಿಬ್ಬಂದಿಗಳಿದ್ರು, ನಮ್ಮ ಸಿಬ್ಬಂದಿಗಳಿದ್ರು, ಅದ್ರ ಜೊತೆಗೆ ಕ್ಯಾಮರಾ ಕೂಡ ರೆಕಾರ್ಡ್ ಆಗ್ತಾ ಇತ್ತು, ವಿಡಿಯೋ ರೆಕಾರ್ಡಿಂಗ್ ಕೂಡ ಇದೆ. ಹಾಗಾಗಿ ಮೋಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮಳೆ ಬರ್ತಾ ಇತ್ತು, ಮತ್ತೆ ಮಳೆಯಲ್ಲಿ ಆಲ್ರೆಡಿ ಏನು ಕಾಣಿಕೆ ಡಬ್ಬದಲ್ಲಿದ್ದಂತಹ ನೋಟುಗಳೇನಿದೆ ಅದು ಒದ್ದೆ ಆಗಿತ್ತು. ಆ ಕಾರಣಕ್ಕೆ ಕೆಲವರು ಬಂಡಲ್ಗಳಲ್ಲಿ ಹಣ ಜಾಸ್ತಿ ಆಯಿತು ಅನ್ನುವಂಥದ್ದನ್ನ ಹೇಳ್ತಾ ಇದ್ರೆ, ಯಾವುದೇ ರೀತಿಯಾದಂತಹ ಮೋಸ ನಾವು ಮಾಡಿಲ್ಲ, ಅಕ್ರಮ ಎಸಗಿಲ್ಲ ಅನ್ನುವಂಥದ್ದನ್ನ ಸ್ಪಷ್ಟೀಕರಣವನ್ನ ನೀಡಿದ್ದಾರೆ. ಕೆಲವೇ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ವ್ಯವಸ್ಥಾಪನಾ ಸಮಿತಿಯಿಂದ ದೂರು ಕೂಡ ನೀಡಲಾಗುತ್ತೆ. dharmasthala ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗುತ್ತೆ, ತನಿಖೆ ಕೂಡ ಆಗುತ್ತೆ. ಅದರ ಜೊತೆಗೆ ಬ್ಯಾಂಕ್ ಕಡೆಯಿಂದಲೂ ಆ ಆಂತರಿಕ ತನಿಖೆ ಆಗುತ್ತೆ. ಹಾಗಾಗಿ ಯಾವ ರೀತಿಯ ತನಿಖೆ ನಡೆಯುತ್ತೆ, ಜೊತೆಗೆ ತನಿಖೆಯಲ್ಲಿ ಏನ್ ಕಂಡು ಬರುತ್ತೆ ಅನ್ನುವಂಥದ್ದು ನೋಡ್ಬೇಕಾಗಿದೆ. ಬ್ಯಾಂಕ್ನವರು ತಪ್ಪ ಅಥವಾ ಏನ್ ಅಲ್ಲಿ ಮೋಸ ಆಗಿದೆ ಅಥವಾ ಅಕ್ರಮ ನಡೆದಿದ್ಯಾ, ಅಕ್ರಮ ನಡೆದಿಲ್ವಾ ಅಥವಾ ಏನಾಗಿದೆ ಅನ್ನುವಂಥದ್ದು ತನಿಖೆ ಬಳಿಕವೇ ಬೆಳಕಿಗೆ ಬರಬೇಕಷ್ಟೇ. ಕ್ಯಾಮರಾಮ್ಯಾನ್ ನಿರಂಜನ್ ಜೊತೆಗೆ ಕಿರಣ್ ಕೊಕ್ಕಡ.